ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಕೋಟಾರೋತ್ಸವ ವೈಭವ ಪುಷ್ಪ ಕೈಂಕರ್ಯ. ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಮೇಲುಕೋಟೆಯಲ್ಲಿ ಒಂದು ವಾರ ಕಾಲ ಕೋಟಾರೋತ್ಸವ ಸಡಗರದಿಂದ ನಡೆಯುತ್ತದೆ. ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಮೇಲುಕೋಟೆಯಲ್ಲಿ ಚೆಲುವ ನಾರಾಯಣ ಸ್ವಾಮಿಗೆ ಜನವರಿ 5ರಿಂದ ಕೋಟಾರೋತ್ಸವ ವೈಭವದಿಂದ ನೆರವೇರುತ್ತಿದ್ದು, ಜನವರಿ 14ರವರೆಗೆ ನಡೆಯಲಿದೆ. ಸ್ನೇಹಿತರೆ, ರಾಮಾನುಜಾಚಾರ್ಯರ ಅಣತಿಯಂತೆ ಸೇವೆಗಾಗಿ ನೇಮಿಸಲ್ಪಟ್ಟ ವಂಶ ಪಾರಂಪರ್ಯವಾಗಿ ಬಂದಂತಹ ಅನುಚಾರ ಸಂಪ್ರದಾಯ ಹಾಗೂ ಪರಂಪರೆಯಂತೆ ಕೋಟಾರೋತ್ಸವದಲ್ಲಿ ಪ್ರತಿದಿನ ಕೈಂಕರ್ಯ ಪರರಿಂದ ತಿರುವೀದಿಯಲ್ಲಿ ಪುಷ್ಪ ಕೈಂಕರ್ಯ ಸೇವೆ ನಡೆಯುತ್ತಿದೆ. ಈಗಲೂ ಒಂದು ವಾರ ಕಾಲ ನಡೆಯುವ ಈ ಉತ್ಸವಕ್ಕೆ ಮೇಲುಕೋಟೆಯಲ್ಲದೆ ಅಕ್ಕಪಕ್ಕದ ಗ್ರಾಮಗಳಿಂದ ಭಕ್ತರು ಆಗಮಿಸಿ ಪೂಜಾ ಚಟುವಟಿಕೆಗಳು ಹಾಗೂ ಮೆರವಣಿಗೆಗಳಲ್ಲಿ ಭಾಗಿಯಾಗುತ್ತಾರೆ. ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ಕ್ಷೇತ್ರ ಮೇಲುಕೋಟೆಯಲ್ಲಿ ಒಂದು ವಾರ ಕಾಲ ಕೋಟಾರೋತ್ಸವ ಸಡಗರದಿಂದ ನಡೆಯುತ್ತಿದೆ. ಸ್ನೇಹಿತರೆ, ಕೋಟಾರೋತ್ಸವದ ನಾಲ್ಕನೆಯ ದಿನವಾದ ಸೋಮವಾರ ಸಂಜೆ ಆಯಿ ತಿರು ಮಾಳಿಗೆಯ ವತಿಯಿಂದ ವಿದ್ವಾನ್ ಆಯಿ ನರಸಿಂಹನ್ ನೇತೃತ್ವದಲ್ಲಿ ಪುಷ್ಪ ಕೈಂಕರ್ಯ ಸೇವೆ ಹಾಗೂ ಇತರ ಕೈಂಕರ್ಯಗಳು ನೆರವೇರಿತು. ತಮಿಳುನಾಡಿನ ಶ್ರೀರಂಗದಿಂದ ವಿಶಿಷ್ಟ ಪುಷ್ಪಗಳಿಂದ ವಿಶೇಷವಾಗಿ ತಯಾರಿಸಿದ ಕೀಳಿಮಣಿ ಅಂದರೆ ಗಿಳಿಮಾಲೆ ತಂದು ಚೆಲುವನಾರಾಯಣ ಸ್ವಾಮಿಗೆ ಧರಿಸಿ ಭಗವತ್ ರಾಮಾನುಜಾಚಾರ್ಯರ ಸಮೇತ ಮಂಗಳವಾದ್ಯಗಳೊಂದಿಗೆ ಉತ್ಸವ ನೆರವೇರಿಸಲಾಯಿತು. ಕೋಟಾರೋತ್ಸವದ ಅಂಗವಾಗಿ ಕೋಟಾರ ಮಂಟಪದಲ್ಲಿ ಶ್ರೀ ವೈಷ್ಣವ ಸಿದ್ಧಾಂತದ 12 ಮಂದಿ ಆಳ್ವರುಗಳಿಗೆ ವಿಶೇಷ ಮಾಲೆ ಮರ್ಯಾದೆ ಸೇವೆ ನೆರವೇರಿಸಲಾಗುತ್ತಿದೆ. ಕೋಟಾರೋತ್ಸವದ ಅಂಗವಾಗಿ 14ರವರೆಗೆ ರಾಜಬೀದಿಯಲ್ಲಿ ಪುಷ್ಪ ಕೈಂಕರ್ಯ ಸೇವೆಗಳು ಮತ್ತು ಆಳ್ವಾರ್ ಆಚಾರ್ಯರಿಗೆ ವಿಶೇಷ ಗೌರವಗಳು ನೆರವೇರುತ್ತಿದ್ದು, ಚೆಲುವ ನಾರಾಯಣ ಸ್ವಾಮಿ ಪ್ರತಿದಿನ ಉತ್ಸವದಲ್ಲಿ ವಿಶೇಷ ಪುಷ್ಪಹಾರಗಳಿಂದ ಕಂಗೊಳಿಸುತ್ತಿದ್ದಾನೆ. 10 ದಿನಗಳಲ್ಲಿ ಅತ್ಯಂತ ಮಹತ್ವದ ದಿನವಾದ ಜನವರಿ 14ರಂದು ರಾತ್ರಿ ನಮ್ಮಾಳ್ವಾರ್ ಪರಮಪದ ಉತ್ಸವ ನಡೆಯುತ್ತದೆ. ಸ್ನೇಹಿತರೆ, ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿಗೆ ಸೋಮವಾರ ಸಂಜೆ ಕಟಾರೋತ್ಸವದ ನಾಲ್ಕನೆಯ ದಿನದ ಅಂಗವಾಗಿ ಶ್ರೀರಂಗದಿಂದ ತಯಾರಿಸಿದ ವಿಶೇಷ ಗಿಳಿಮಾಲೆ ಧರಿಸಿ ಉತ್ಸವ ನೆರವೇರಿಸಲಾಯಿತು. ಸ್ನೇಹಿತರೆ, 12 ಆಯಿ ತಿರುಮಾಳಿಗೆಯಲ್ಲಿ ಚೆಲುವ ನಾರಾಯಣ ಕೈಂಕರ್ಯಕ್ಕಾಗಿ ಜೋಡಿಸಿದ್ದ ಹೂ ಮತ್ತು ಹಣ್ಣುಗಳ ತಟ್ಟೆಯ ನೋಟ ಮೇಲುಕೋಟೆ ದೇಗುಲದ ಅಂಗಳದಲ್ಲಿ ಗಮನ ಸೆಳೆಯಿತು. ಸ್ನೇಹಿತರೆ, ಮೇಲುಕೋಟೆಯ ಕೋಟಾರೋತ್ಸವದ ಈ ಸಂಚಿಕೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.
ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.